ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನವೆಂಬರ್ ಐದನೇ ತಾರೀಕು ಬಹಳ ಭಯಂಕರವಾಗಿರುವ ಶಕ್ತಿಶಾಲಿಯಾದಂತಹ ಹುಣ್ಣಿಮೆ ಇರೋದ್ರಿಂದ ಈ ಒಂದು ಹುಣ್ಣಿಮೆ ಬಹಳ ಶಕ್ತಿಯುತವಾಗಿದೆ. ಕಾರ್ತಿಕ ಹುಣ್ಣಿಮೆ ಆಗಿರೋದ್ರಿಂದ ಈ ಒಂದು ಕಾರ್ತಿಕ ಮಾಸದಲ್ಲಿ ಬಂದಿರುವುದಕ್ಕೆ ಇದಕ್ಕೆ ಬಹಳಷ್ಟು ಶಕ್ತಿ ಇರುತ್ತದೆ ಅಂತಲೇ ಹೇಳಬಹುದು. ಈ ಹುಣ್ಣಿಮೆಯ ಪ್ರಭಾವದಿಂದ ಏಳು ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನವಾಗಿ ಬಾಳು ಬಂಗಾರವಾಗುತ್ತದೆ. ಇನ್ನು ಮುಂದೆ ಸೋಲೆ ಅನ್ನೋದು ಇರೋದಿಲ್ಲ. ಎಲ್ಲ ಕೆಲಸದಲ್ಲೂ ಯಶಸ್ಸು ಖಂಡಿತ. ಹಾಗೂ ಆಯುಷ್ಮಾನ್ ಯೋಗ, ಸೌಭಾಗ್ಯ ಯೋಗದಿಂದ ಈ ರಾಶಿಯವರಿಗೆ ಅಪರೂಪವಾದ ವಿಶೇಷ ಯೋಗಗಳು ಕೂಡಿ ಬರುತ್ತದೆ. ಇದರಿಂದಾಗಿ ಈ ರಾಶಿ ಚಕ್ರದಲ್ಲಿರ್ತಕ್ಕಂತಹ ಜನರಿಗೆ ಅದೃಷ್ಟ ಅಂತಾನೆ ಹೇಳಬಹುದು. ಈ ಒಂದು ಹುಣ್ಣಿಮೆ ಆಗಸ್ಟ್ ನಾಲ್ಕನೇ ತಾರೀಕು ಪ್ರಾರಂಭವಾಗಿ ಆಗಸ್ಟ್ ಐದನೇ ತಾರೀಕು ಸಂಜೆ ಮುಕ್ತಾಯಗೊಳ್ಳುತ್ತದೆ. ಈ ಒಂದು ಶಕ್ತಿಶಾಲಿ ಹುಣ್ಣಿಮೆಯ ಪ್ರಭಾವದಿಂದಾಗಿ ಈ ರಾಶಿಯವರಿಗೆ ಗಜಕೇಸರಿ ಯೋಗ, ಏಳು ರಾಶಿಯವರು ಶ್ರೀಮಂತರಾಗೋದು ಖಂಡಿತ. ಆ ಅದೃಷ್ಟವಂತ ರಾಶಿಗಳು ಯಾವ್ಯಾವು, ಯಾವೆಲ್ಲ ರೀತಿಯ ಲಾಭವನ್ನ ಕಂಡುಕೊಳ್ತಾರೆ, ಯಾವೆಲ್ಲ ಕಷ್ಟಗಳಿಂದ ಹೊರಬರ್ತಾರೆ, ಯಾವ ರೀತಿ ಅದೃಷ್ಟದ ಜೀವನ ಈ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತದೆ ಎಂಬ ವಿಶೇಷವಾದ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಕುಬೇರ ಹಾಗೂ ಲಕ್ಷ್ಮೀ ದೇವಿಯ ಭಕ್ತರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಈ ರಾಶಿ ಚಕ್ರದಲ್ಲಿ ಇರ್ತಕ್ಕಂತಹ ಜನರಿಗೆ ಬಹಳಷ್ಟು ಶಕ್ತಿ, ವಿಶೇಷವಾಗಿ ಜೀವನದಲ್ಲಿ ಇರ್ತಕ್ಕಂತಹ ಕಷ್ಟ ಸಾಲಬಾಧೆಯಿಂದ ಪರಿಹಾರ ಕಾರ್ತಿಕ ಮಾಸದ ವಿಶೇಷವಾದ ಹುಣ್ಣಿಮೆಯ ಪ್ರಭಾವದಿಂದ ಅದೃಷ್ಟವಂತರಾಗುತ್ತಿರುವಂತಹ ಏಳು ರಾಶಿಗಳಲ್ಲಿ ಮೊದಲನೇ ರಾಶಿ ಬಂದು ಮೇಷರಾಶಿ. ಮೇಷರಾಶಿಯವರಿಗೆ ಲಾಭದ ಯೋಗ ಕೂಡಿ ಬರುತ್ತದೆ. ಈ ಹುಣ್ಣಿಮೆಯು ಮೇಷರಾಶಿಯವರಿಗೆ ಯಾವ ಕೆಲಸವನ್ನ ಮಾಡಿದರೂ ಕೂಡ ಕೈ ಹಿಡಿಯುತ್ತದೆ. ವ್ಯಾಪಾರ, ವ್ಯವಹಾರ, ಉದ್ಯೋಗ ಎಲ್ಲ ಕ್ಷೇತ್ರದಲ್ಲೂ ಕೂಡ ತುಂಬ ಯಶಸ್ಸು, ಧನ ಸಂಪತ್ತು, ಯಶಸ್ಸನ್ನ ಕಂಡುಕೊಳ್ತಾರೆ. ಇಷ್ಟು ದಿನ ಮೇಷರಾಶಿಯವರು ತುಂಬ ಹಣಕಾಸಿನ ಸಮಸ್ಯೆಯಿಂದ ಪರದಾಡುತ್ತಿದ್ದರು. ಆದರೆ ಈ ಹುಣ್ಣಿಮೆಯ ಪ್ರಭಾವದಿಂದ ಇನ್ನು ಮುಂದೆ ಆ ಸಮಸ್ಯೆಗಳು ಬರೋದಿಲ್ಲ. ಏಕೆಂದರೆ ಕೈ ಹಿಡಿದ ಕೆಲಸಗಳಲ್ಲಿ ಆಕಸ್ಮಿಕವಾಗಿ ಧನಲಾಭದಿಂದ ಹಣ ಅಭಿವೃದ್ಧಿಯನ್ನು ಹೊಂದುತ್ತಾರೆ ಮತ್ತು ಕುಟುಂಬದಲ್ಲಿ ತುಂಬ ಸಂತೋಷದಿಂದ ಜೀವನವನ್ನು ನಡೆಸ್ತಾರೆ. ಹುಣ್ಣಿಮೆಯ ನಂತರ ಮೇಷರಾಶಿಯವರು ಆಸ್ತಿಯನ್ನ ಖರೀದಿ ಮಾಡಲು, ಮನೆಯನ್ನ ಖರೀದಿ ಮಾಡಲು ಮತ್ತು ವಾಹನವನ್ನ ಖರೀದಿ ಮಾಡಲು ತುಂಬ ಶುಭ ಯೋಗ ಕೂಡ ಬರ್ತಾ ಇದೆ. ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದರೂ ಕೂಡ ತುಂಬ ಯಶಸ್ಸನ್ನ ಕಂಡುಕೊಳ್ತಾರೆ ಹಾಗೂ ಬಂಧು ಮಿತ್ರರೊಂದಿಗೆ ಸಂತೋಷದ ಕ್ಷಣಗಳನ್ನು ಕಳೆಯುತ್ತಾರೆ. ಇಷ್ಟು ದಿನ ಪಟ್ಟಂತಹ ಕಷ್ಟಗಳು ಮರೆತು ಸಂಬಂಧಿಕರೊಂದಿಗೆ, ಸ್ನೇಹಿತರೊಂದಿಗೆ, ಕುಟುಂಬದೊಂದಿಗೆ ಆನಂದದಿಂದ ಸಂತೋಷದಿಂದ ಸಮಯವನ್ನ ಅನುಭವಿಸ್ತಾರೆ. ಒಟ್ಟಿನಲ್ಲಿ ಮೇಷರಾಶಿಯವರಿಗೆ ಈ ಹುಣ್ಣಿಮೆಯ ಪ್ರಭಾವದಿಂದ ತುಂಬಾ ಅದೃಷ್ಟವಂತರಾಗಿ ಧನಲಾಭವನ್ನ ಪಡೆಯುವ ಅವಕಾಶವಿದೆ. ಹಾಗೂ ಮಿಥುನ ರಾಶಿ ಮಿಥುನ ರಾಶಿಯವರು ಕೂಡ ಈ ಒಂದು ಹುಣ್ಣಿಮೆ ತುಂಬಾ ಅನುಕೂಲಕರವಾಗಿದ್ದು ಒಂದು ವಿಶೇಷವಾದ ವಾತಾವರಣವನ್ನ ಸೃಷ್ಟಿ ಮಾಡುತ್ತೆ. ಇದರಿಂದಾಗಿ ನೀವು ಕೈ ಹಿಡಿದ ಯಾವುದೇ ಕೆಲಸ ಆಗಲಿ, ತೊಂದರೆಗಳಿದ್ರೂ ಕೂಡ ಎಲ್ಲವೂ ಸರಿಯಾದ ಸಮಯಕ್ಕೆ ಪೂರ್ಣಗೊಳ್ಳುತ್ತೆ. ಕೆಲವೊಮ್ಮೆ ಮಿಥುನ ರಾಶಿಯವರು ತುಂಬಾ ಆರೋಗ್ಯ ಸಮಸ್ಯೆಯಿಂದ ಜೀವನವನ್ನ ನಡೆಸ್ತಾ ಇರ್ತೀರಾ. ಆದರೆ ಈ ಹುಣ್ಣಿಮೆಯ ಸಂದರ್ಭದಲ್ಲಿ ತುಂಬಾ ಚೇತರಿಕೆಯನ್ನ ಕಂಡುಕೊಳ್ತೀರಾ. ಆರೋಗ್ಯ ಸಮಸ್ಯೆ ದೂರವಾಗಿ ಸಮಾಧಾನಕರ ವಾತಾವರಣ ಇರುತ್ತದೆ ಹಾಗೂ ಮನಸ್ಸಿನಲ್ಲಿ ಚೈತನ್ಯ ಮೂಡಿ ಉತ್ಸಾಹ ಬರುವ ಸಮಯ ಇದಾಗಿದೆ.
ನೀವು ಕಳೆದುಕೊಂಡಿರುವಂತಹ ಎಲ್ಲ ವಸ್ತುಗಳು ಹಾಗೂ ಪ್ರೀತಿಯನ್ನು ಮರಳಿ ಪಡೆಯುವಂತಹ ಸಂದರ್ಭ ಇದಾಗಿರೋದ್ರಿಂದ ನಿಮ್ಮ ಜೀವನ ಸುಧಾರಣೆಯಿಂದಾಗಿ ಇಷ್ಟು ದಿನ ನಿಧಾನಗತಿಯಲ್ಲಿ ಸಾಗುತ್ತಿದ್ದ ಎಲ್ಲ ಕೆಲಸಗಳು ಕೂಡ ಈಗ ಎಲ್ಲ ಕಾರ್ಯಗಳು ತುಂಬ ಬೇಗನೆ ಮುಂದುವರಿಯುವಂತಹ ಶುಭ ಯೋಗವು ಕೂಡ ಕೂಡಿ ಬರುತ್ತಿದೆ. ಜೊತೆಗೆ ಮಾನಸಿಕ ನೆಮ್ಮದಿ ಕೂಡ ಸಿಗುತ್ತೆ. ಮಿಥುನ ರಾಶಿಯವರು ಶತ್ರುಗಳ ಕಾಟದಿಂದ ಬಳಲುತ್ತಿದ್ದರೆ ಅದು ಕೂಡ ದೂರವಾಗಿ ಕೆಟ್ಟ ದೃಷ್ಟಿಯಿಂದ ತುಂಬ ಕೆಟ್ಟ ಪರಿಣಾಮವನ್ನು ಅನುಭವಿಸುತ್ತಿದ್ದರೆ ಈ ಹುಣ್ಣಿಮೆಯ ಪ್ರಭಾವದಿಂದ ಈ ಎಲ್ಲ ಸಮಸ್ಯೆಗಳು ದೂರವಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ರೀತಿ ತೊಂದರೆ ಬರೋದಿಲ್ಲ. ನೀವೇನಾದರೂ ಯಾವುದೇ ಒಂದು ಕೆಲಸವನ್ನ, ವ್ಯಾಪಾರವನ್ನ ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇದು ತುಂಬ ಅನುಕೂಲಕರ ವಾತಾವರಣ ನಿಮಗೆ ಸೃಷ್ಟಿಯಾಗುತ್ತೆ. ಹಾಗೂ ಮೂರನೇದಾಗಿ ಕರ್ಕಾಟಕ ರಾಶಿ. ಈ ರಾಶಿಯವರಿಗೆ ಈ ಒಂದು ಶಕ್ತಿಶಾಲಿ ಕಾರ್ತಿಕ ಹುಣ್ಣಿಮೆ ಹಾಗೂ ಗೌರಿ ಹುಣ್ಣಿಮೆಯ ಪ್ರಭಾವದಿಂದ ಎಲ್ಲ ಕಡೆಯಿಂದ ಎಲ್ಲರೂ ಕೂಡ ಪ್ರಶಂಸೆಯನ್ನ ಕೊಡ್ತಾರೆ. ನೀವು ಮಾಡುವಂತಹ ಕೆಲಸದಲ್ಲಿ, ಉದ್ಯೋಗದಲ್ಲಿ, ಎಲ್ಲ ಕ್ಷೇತ್ರದಲ್ಲೂ ಕೂಡ ಕೆಲಸವನ್ನ ನಿರ್ವಹಿಸುತ್ತಿರುವಂಥವರಿಗೆ ಈ ಕರ್ಕಾಟಕ ರಾಶಿಯವರನ್ನ ಗುರುತಿಸಿ ಪ್ರಶಂಸೆಯನ್ನ ಮಾಡ್ತಾರೆ. ಏಕೆಂದರೆ ಅವರು ಮಾಡುವಂತಹ ಕೆಲಸದಲ್ಲಿ ತುಂಬ ಚಾತುರ್ಯ ಇರುತ್ತದೆ ಮತ್ತು ಸಮಯ ಪ್ರಜ್ಞೆ ಇರುತ್ತದೆ. ಒಟ್ಟಿನಲ್ಲಿ ಎಲ್ಲ ಕೆಲಸ ಕಾರ್ಯ ನಿಮ್ಮದೇ ಮೇಲುಗೈಯನ್ನು ಸಾಧಿಸುತ್ತೆ. ಇದರಿಂದಾಗಿ ನೀವು ಬಹಳ ಸಂತೋಷ ಮತ್ತು ಆಶ್ಚರ್ಯವನ್ನ ಪಡ್ತೀರಾ. ಈ ಒಂದು ಶಕ್ತಿಶಾಲಿ ಹುಣ್ಣಿಮೆಯ ನಂತರ ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತದೆ. ನೀವು ಬಹಳಷ್ಟು ಅದೃಷ್ಟವಂತರಾಗಿ ಜೀವನದಲ್ಲಿ ಮುಂದುವರಿಯುತ್ತೀರಾ. ಇದರಿಂದ ನಿಮ್ಮನ್ನು ಎಲ್ಲರೂ ಕೂಡ ಗುರುತಿಸಿ ಪ್ರಶಂಸೆಯನ್ನ ನೀಡ್ತಾರೆ. ಕುಟುಂಬದಲ್ಲಿ ನಿಮ್ಮ ಮಾತಿಗೆ ಬೆಲೆ ಹೆಚ್ಚಾಗ್ತಾ ಹೋಗುತ್ತೆ. ನೀವು ಅಂದುಕೊಂಡಂತಹ ಕೆಲಸಗಳು, ಕಾರ್ಯಗಳು ತುಂಬ ಬೇಗನೆ ಮುಗಿಯುತ್ತೆ. ಎಲ್ಲ ಸಂತೋಷದ ಸುದ್ದಿ ನಿಮಗಾಗಿ ಕಾಯ್ತಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯಗಳು ಕೂಡ ತುಂಬ ಲಾಭದಾಯಕವಾಗಿರುತ್ತೆ. ಇದರಿಂದ ನಿಮ್ಮ ಹಣಕಾಸಿನ ವಿಚಾರದಲ್ಲಿ ತುಂಬ ಏರಿಕೆಯನ್ನ ಕಾಣ್ತೀರಾ. ನಿಮ್ಮ ಜೀವನವು ಕೂಡ ಉತ್ತಮವಾದ ರೂಪದಲ್ಲಿ ಸಾಗುತ್ತದೆ ಮತ್ತು ನೀವು ಮಾಡುವಂತಹ ಎಲ್ಲ ಕೆಲಸದಲ್ಲೂ ಕೂಡ ವಿಪರೀತವಾದ ಲಾಭವನ್ನ ಕಂಡುಕೊಳ್ತೀರಾ. ಮುಂದಿನ ರಾಶಿ ಕುಂಭರಾಶಿ. ಕುಂಭ ರಾಶಿಯವರು ಯಾವುದೇ ಕೆಲಸ ಮಾಡಿದ್ರು ಕೂಡ ಇಷ್ಟು ದಿನ ಯಾವುದೇ ಒಂದು ಏಳಿಗೆ ಯಶಸ್ಸನ್ನ ಕಾಣ್ತಾ ಇರಲ್ಲ. ಆದರೆ ಈ ಒಂದು ಹುಣ್ಣಿಮೆ ನಂತರ ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ಯಶಸ್ಸು ಅನ್ನೋದು ನಿಮ್ಮನ್ನ ತುಂಬಿರುತ್ತದೆ. ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಮುಂದೆ ಇಟ್ಟ ಹೆಜ್ಜೆಯಿಂದ ಧೈರ್ಯದಿಂದ ಸಾಗಿ ಎಲ್ಲ ಕೆಲಸವನ್ನ ಕೂಡ ಸರಿಯಾದ ಸಮಯಕ್ಕೆ ಮುಗಿಸ್ತೀರಾ. ಈ ರಾಶಿಯವರು ಬಹಳಷ್ಟು ಅದೃಷ್ಟವಂತರು, ಶಕ್ತಿವಂತರು, ಧೈರ್ಯವಂತರು ಅಂತ ಹೇಳ್ಬಹುದು. ಬಹಳಷ್ಟು ಯಶಸ್ಸನ್ನ ಕಂಡುಕೊಳ್ತಾರೆ. ಯಾವುದೇ ತೊಂದರೆಗಳಿದ್ರೂ ಕೂಡ ಒಂದು ಎಲ್ಲವನ್ನ ದೂರ ಮಾಡಿ ಮುನ್ನುಗ್ಗುವಂತಹ ಆತ್ಮಸ್ಥೈರ್ಯ ಇವ್ರ ಹತ್ರ ಇರುತ್ತೆ. ಯಶಸ್ಸು ಖಂಡಿತವಾಗಿ ನಿಮಗೆ ಸಿಗುತ್ತೆ. ನೀವು ಯಾವುದೇ ಉದ್ಯೋಗ, ವ್ಯಾಪಾರ, ವ್ಯವಹಾರ ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ಯಶಸ್ಸಿನ ಮೂಲಕ ಸಾಗುತ್ತೆ. ಇದರಿಂದ ತುಂಬ ಹಣ ಲಾಭವನ್ನು ಪಡೆದುಕೊಳ್ತೀರಾ. ಒಂದಾದ ನಂತರ ಒಂದು ಸಿಹಿ ಸುದ್ದಿಗಳು ನಿಮ್ಮನ್ನು ಕೇಳಿ ಬರುತ್ತೆ. ನಿಮ್ಮ ಮನೆ ಬಾಗಿಲನ್ನು ಅದೃಷ್ಟ ತಟ್ಟುತ್ತೆ ಅಂತ ಹೇಳಬಹುದು. ಒಟ್ಟಾರೆಯಾಗಿ ನಿಮ್ಮ ಧೈರ್ಯದಿಂದ ಎಲ್ಲ ಕೆಲಸದಲ್ಲಿ, ವ್ಯಾಪಾರ ವ್ಯವಹಾರದಲ್ಲಿ ಮುಂದೆ ಸಾಗ್ತೀರಾ. ಎಲ್ಲದರಿಂದ ತುಂಬ ಏಳಿಗೆ, ಯಶಸ್ಸು, ನಿಮ್ಮ ವಿಶೇಷವಾದ ವ್ಯಾಪಾರ ವ್ಯವಹಾರವನ್ನು ವಿಸ್ತರಣೆ ಮಾಡಿಕೊಳ್ಳೋಕೆ ಸಾಧ್ಯವಾಗ್ತಾ ಹೋಗುತ್ತೆ. ಹೌದು, ಈ ರಾಶಿಯಲ್ಲಿ ಇರ್ತಕ್ಕಂಥವರಿಗೆ ಆರೋಗ್ಯ ಸಮಸ್ಯೆಗಳು ತುಂಬ ಹದಗೆಟ್ಟಿದ್ರೆ ಅದು ಕೂಡ ಒಂದು ಉತ್ತಮ ರೀತಿಯಲ್ಲಿ ಪರಿಹಾರ ಸಿಗುತ್ತೆ.
ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಶಿವನ ದೇವಸ್ಥಾನಕ್ಕೆ ಹೋಗಿ ಅರ್ಚನೆಯನ್ನ ಮಾಡಿಸಿದರೆ ತುಂಬ ಒಳ್ಳೆಯದು. ಇನ್ನು ಸಂಗಾತಿಯೊಂದಿಗೆ ಪರಸ್ಪರ ಹೊಂದಾಣಿಕೆ ಇರುತ್ತೆ. ನಿಮ್ಮ ಜೀವನ ಸಂಗಾತಿಯಿಂದ ಬಹಳಷ್ಟು ಪ್ರಶಂಸೆಯನ್ನ ಪಡೆದುಕೊಳ್ತೀರಾ. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ತುಂಬ ಸಂತೋಷವಾದ ಆನಂದಕರವಾದ ಸಮಯ ಸಿಗ್ತಾ ಹೋಗುತ್ತೆ. ನೀವು ನಿಮ್ಮ ಜೀವನದಲ್ಲಿ ಉತ್ತಮವಾದ ಸಮಯವನ್ನ ಈ ಒಂದು ಹುಣ್ಣಿಮೆಯ ನಂತರ ತಂದುಕೊಡುತ್ತದೆ. ವ್ಯಾಪಾರ ವ್ಯವಹಾರವನ್ನ ಮಾಡೋರಿಗೆ ಅತ್ಯುತ್ತಮವಾದ ಹೆಚ್ಚಿನ ಧನ ಲಾಭವಾಗುತ್ತೆ. ನೀವು ಮಾಡುವಂತಹ ಕೆಲಸ ಕಾರ್ಯಗಳು ಎಲ್ಲವೂ ಕೂಡ ಉತ್ತಮ ರೀತಿಯಲ್ಲಿ ಸಾಗುತ್ತೆ. ಇದರಿಂದ ನೀವು ಅಂದುಕೊಂಡಂತಹ ರೀತಿಯಲ್ಲಿ ಬದುಕೋದಕ್ಕೆ ಉತ್ತಮ ಸಮಯ ಅಂತ ಹೇಳಬಹುದು. ನಿಮ್ಮ ಮನಸ್ಸಿನ ಆಸೆಗಳು ಕೂಡ ಈಡೇರುತ್ತವೆ, ಆಸೆ ಆಕಾಂಕ್ಷೆಗಳು ನೆರವೇರುತ್ತವೆ. ಸಮಾಜದ ಹಿರಿಯ ವ್ಯಕ್ತಿಗಳಿಂದ ನಿಮಗೆ ತುಂಬ ಅನುಕೂಲಕರವಾದ ಉತ್ತಮವಾದ ವಿಶೇಷವಾದಂತಹ ವಿಷಯವನ್ನ ತಿಳಿದುಕೊಳ್ತೀರಾ. ಇದರಿಂದ ನಿಮಗೆ ತುಂಬ ಒಳ್ಳೆಯ ದಿನಗಳು, ಸಮಯ ಕೂಡ, ಮಾರ್ಗದರ್ಶನ ಕೂಡ ಸಿಗ್ತಾ ಹೋಗುತ್ತೆ. ಯಾವುದೇ ಕೆಲಸವನ್ನ ಮಾಡಬೇಕಾದ್ರೂ ಕೂಡ ಹಿಂದೇಟು ಹಾಕಬೇಡಿ. ಯಾಕಂದ್ರೆ ನೀವು ಮಾಡುವಂತಹ ಕೆಲಸ ತುಂಬ ಒಳ್ಳೆಯದಾಗಿರುತ್ತೆ. ಯಾರ ಬಗ್ಗೆನೂ ತಲೆ ಕೆಡಿಸಿಕೊಳ್ಳದೆ ನಿಮ್ಮ ಕೆಲಸದ ಬಗ್ಗೆ ಮಾತ್ರ ಗಮನವನ್ನ ಕೊಡಿ. ಆಕಸ್ಮಿಕ ಧನಲಾಭ ಕೂಡ ಆಗುತ್ತೆ. ಒಟ್ಟಿನಲ್ಲಿ ಈ ರಾಶಿಯವರಿಗೆ ಉತ್ತಮವಾದ ಸಮಯ ಬಂದಿದೆ ಹಾಗೂ ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರ್ತಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ಸಂತೋಷದ ಕ್ಷಣಗಳು, ತುಂಬ ಆನಂದದ ಸಮಯಗಳು ಅನುಭವಿಸಬಹುದು. ಕೈ ಹಿಡಿದ ಕೆಲಸಗಳು ಸಂಪೂರ್ಣವಾಗುತ್ತೆ, ಬೇಗನೆ ಪರಿಪೂರ್ಣಗೊಳಿಸ್ತೀರಾ. ಇದರಿಂದ ಸಂತೋಷದ ವಾತಾವರಣ ಸೃಷ್ಟಿಯಾಗುತ್ತೆ. ಕುಟುಂಬದಲ್ಲಿ ಇದ್ದಂತಹ ಸಮಸ್ಯೆಗಳು ಕೂಡ ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಅದೃಷ್ಟ, ಎಲ್ಲ ಸಮಸ್ಯೆಗಳು ನಿವಾರಣೆಯಾಗುತ್ತೆ ಹಾಗೂ ಮನಸ್ಸಿಗೆ ತುಂಬ ಶಾಂತಿ, ನೆಮ್ಮದಿ, ಸಂತೋಷದ ಕ್ಷಣಗಳು ಸಿಗ್ತಾ ಹೋಗುತ್ತೆ. ಸಂಪೂರ್ಣವಾಗಿ ದೇವಾನುದೇವತೆಯ ಆಶೀರ್ವಾದ ನಿಮ್ಮ ಮೇಲಿರೋದ್ರಿಂದ ನೀವು ಮಾಡುವಂತಹ ಕೆಲಸ ಕಾರ್ಯ ಯಶಸ್ಸಿನ ಮೂಲಕ ಸಾಗುತ್ತದೆ. ಆಕಸ್ಮಿಕ ಧನಲಾಭದಿಂದ ಒಳ್ಳೆಯ ಉತ್ತಮವಾದ ಜೀವನ ನಿಮ್ಮದಾಗ್ತಾ ಹೋಗುತ್ತೆ. ಬಂಧು ಮಿತ್ರರು ಕೂಡ ಸಹಾಯವನ್ನ ಮಾಡ್ತಾರೆ. ಇದರಿಂದ ಕೂಡ ನಿಮಗೆ ಸಂತೋಷ ಸಿಗುತ್ತೆ. ಇಷ್ಟು ದಿನ ಇದ್ದ ಎಲ್ಲ ತೊಂದರೆಗಳು, ಸಮಸ್ಯೆಗಳು ನಿವಾರಣೆಯಾಗುವಂತಹ ಸಮಯ ಬಂದಿದೆ. ಎಲ್ಲ ಕ್ಷೇತ್ರ, ವ್ಯಾಪಾರ, ವ್ಯವಹಾರ, ಉದ್ಯೋಗ, ಇನ್ನು ಅನೇಕ ಕೆಲಸಗಳಲ್ಲೂ ಕೂಡ ಮೇಲುಗೈಯನ್ನ ಸಾಧಿಸ್ತೀರಾ. ನೀವು ತುಂಬಾ ಧನವಂತರಾಗಿ ಶ್ರೀಮಂತಿಕೆಯನ್ನ ಕಾಣ್ತೀರಾ. ಇನ್ನು ಇದನ್ನು ತಪ್ಪಿಸಲು ಕೂಡ ಯಾರಿಂದಲೂ ಸಾಧ್ಯವಿಲ್ಲ. ಅಷ್ಟೊಂದು ನಿಮಗೆ ವಿಶೇಷವಾಗಿ ಗಜಕೇಸರಿ ಯೋಗ ನಿಮ್ಮ ರಾಶಿಯಲ್ಲಿ ರೂಪುಗೊಳ್ತಿದೆ. ತುಂಬಾ ಸಂತೋಷದ ಕ್ಷಣಗಳನ್ನ ಕಂಡುಕೊಳ್ಬಹುದು. ಕೊನೆಯದಾಗಿ ಏಳನೇ ರಾಶಿ ಮೀನರಾಶಿ. ಮೀನರಾಶಿಯಲ್ಲಿ ಇರ್ತಕ್ಕಂಥವರಿಗೆ ಈ ಹುಣ್ಣಿಮೆಯ ಪ್ರಭಾವದಿಂದ ತುಂಬಾ ಅತ್ಯುತ್ತಮವಾದ ಜೀವನ ಸಿಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸಾಕಷ್ಟು ನೋವು, ಕಷ್ಟ, ಅವಮಾನ, ಏಳು ಬೀಳುಗಳನ್ನು ಕಂಡಿದ್ದೀರಾ. ಇನ್ನು ಮುಂದೆ ನಿಮ್ಮ ದಾರಿ ಯಶಸ್ಸಿನತ್ತ ಸಾಗುತ್ತೆ. ಎಲ್ಲ ಕೆಲಸದಲ್ಲೂ, ಉದ್ಯೋಗ, ವ್ಯಾಪಾರದಲ್ಲೂ ಕೂಡ ಕಾಳಜಿಯನ್ನು ವಹಿಸ್ಕೊಳ್ಳಿ. ಎಲ್ಲ ಕಷ್ಟಗಳಿಂದ ಪರಿಹಾರವನ್ನು ಪಡ್ಕೊಳ್ತೀರಾ. ತುಂಬ ಧನಲಾಭವನ್ನು ಕಂಡುಕೊಳ್ತೀರಾ. ಒಟ್ಟಿನಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಕೂಡ ಯಶಸ್ವಿ ಆಗ್ತಾ ಸಾಗುತ್ತವೆ. ಹಾಗೂ ವಾಹನ ಖರೀದಿ, ಮನೆ ಖರೀದಿ, ಆಸ್ತಿ ಖರೀದಿಗೆ ತುಂಬ ಶುಭವಾದ ಯೋಗ ಕೂಡಿ ಬರುತ್ತಿದೆ. ನೀವು ಅಂದುಕೊಂಡ ಕೆಲಸ, ಆಸ್ತಿ, ವ್ಯಾಪಾರ, ವಾಹನ ಎಲ್ಲವನ್ನ ಖರೀದಿ ಮಾಡೋಕ್ಕೆ ಶುಭ ಸುದ್ದಿ, ಒಳ್ಳೆಯ ಸುದ್ದಿ ಸಿಗುತ್ತೆ. ಪಿತ್ರಾರ್ಜಿತ ಆಸ್ತಿಯಿಂದ ಲಾಭ ಕೂಡ ಸಿಗ್ತಾ ಹೋಗುತ್ತೆ. ನಿಮ್ಮ ಆರೋಗ್ಯ ಸಮಸ್ಯೆ ಏನೇ ಇದ್ರೂ ಕೂಡ ಈ ಹುಣ್ಣಿಮೆಯ ಪ್ರಭಾವದಿಂದ ದೂರವಾಗುತ್ತೆ. ನೆಮ್ಮದಿಯನ್ನ, ಸುಖ, ಶಾಂತಿಯನ್ನ ಬರಮಾಡ್ಕೊಳ್ತೀರಾ. ಒಟ್ಟಾರೆಯಾಗಿ ಈ ರಾಶಿ ಚಕ್ರದಲ್ಲಿ ಇರ್ತಕ್ಕಂತಹ ಜನರಿಗೆ ಇನ್ನು ಮುಂದೆ ಕಷ್ಟಗಳಿಂದ ಮುಕ್ತಿ, ಎಲ್ಲ ರೀತಿಯ ಒಂದು ಪರಿಹಾರ ಅನ್ನೋದು ಸಿಕ್ಕಿಬಿಡುತ್ತೆ. ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನ ಪಡ್ಕೊಳ್ತೀರಾ. ಈ ರಾಶಿ ಚಕ್ರದವರು ಒಟ್ಟಾರೆಯಾಗಿ ಅದೃಷ್ಟವಂತರಾಗಿ ಜೀವನವನ್ನು ನಡೆಸ್ತಾರೆ. ಇಷ್ಟರ ಲಾಭವನ್ನು ಹುಣ್ಣಿಮೆಯಿಂದ ಪಡೆದುಕೊಳ್ಳುವಂತಹ ಈ ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ಲಕ್ಷ್ಮೀದೇವಿ ನಮಃ ಎಂದು ತಪ್ಪದೇ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.